ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದ್ರೆ gruhalakshmi ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿಯಾಗಿರುತ್ತೆ. ನೀವು ಕೂಡ gruhalakshmi ಯೋಜನೆಯ ಬಿಗ್ ಅಪ್ಡೇಟ್ಸ್ನ ತಿಳ್ಕೋಬೇಕು ಅಂತ ಅಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಸಂಪೂರ್ಣ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ಸಂಪೂರ್ಣವಾದಂತಹ ಮಾಹಿತಿನ ಪಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡ್ತಾ ಇರೋರ್ಗೆ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಕಾಂಗ್ರೆಸ್ ಸರ್ಕಾರ ಜಾರಿಗೆ ತಂದಿರುವಂತಹ ಯೋಜನೆ ಬಂದು gruhalakshmi ಯೋಜನೆ ಆಗಿರುತ್ತೆ. ಇದು ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದಂತಹ ಯೋಜನೆ. ಈ ಯೋಜನೆಯ ಮುಖಾಂತರ ಎಲ್ಲಾ ಗೃಹಲಕ್ಷ್ಮಿಯರಿಗೂ ಕೂಡ ಪ್ರತಿ ತಿಂಗಳು ಎರಡ್ ಸಾವಿರ ರೂಪಾಯಿ ಹಣ ಬರ್ತಿತ್ತು. ಈಗಾಗಲೇ ಸರ್ಕಾರ ಹನ್ನೊಂದು ಕಂತಿನವರೆಗೂ ಕೂಡ ಪ್ರತಿ ತಿಂಗಳು ಎರಡ್ ಸಾವಿರ ರೂಪಾಯಿ ಹಣನ ನೀಡಿದೆ. ಆದ್ರೆ ಈಗ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಇನ್ನೂ ಕೂಡ ಬಂದಿಲ್ಲ. ಯಾಕೆ ಬಂದಿಲ್ಲ, ಏನ್ ರೀಸನ್ನು? ನಮಗೆ gruhalakshmi ಯೋಜನೆಯ ಹಣ ಬರೋದೇ ಇಲ್ವಾ? ಇಷ್ಟು ದಿವಸ ಆಯ್ತು, ಸೆಪ್ಟೆಂಬರ್ ತಿಂಗಳು ಇನ್ನೇನು ಮುಗಿಯೋ ಹಂತಕ್ಕೆ ಬಂತು, ಆದ್ರೂ ಕೂಡ ನಮಗೆ gruhalakshmi ಯೋಜನೆಯ ಹಣ ಬಂದಿಲ್ಲ, ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ. ಮುಂದಿನ ದಿನಗಳಲ್ಲಿ ನಮಗೆ gruhalakshmi ಯೋಜನೆಯ ಹಣ ಬರೋದಿಲ್ವಾ? ಇನ್ ಮುಂದಿನ ಕಂತು ಕೂಡ ನಮಗೆ ಸಿಗೋದಿಲ್ವಾ? ಈಗಾಗಲೇ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಸಿಗ್ಬೇಕಿತ್ತು, ಅದು ಕೂಡ ಸಿಗೋದಿಲ್ಲ. ಮತ್ತೆ ಹದಿನಾಲ್ಕನೇ ಕಂತಿನ ಹಣ ಕೂಡ ಸಿಗೋದಿಲ್ವಾ ಅನ್ನೋದಾದ್ರೆ ಈ ಒಂದು ಮಾಹಿತಿಯನ್ನು ಕುರಿತು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಮಾಧ್ಯಮಗಳಲ್ಲಿ ತಿಳಿಸಿದ್ರು. ಏನಂತ ತಿಳಿಸಿದ್ರು ಅಂತಂದ್ರೆ, gruhalakshmi ಯೋಜನೆಯ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಸೆಪ್ಟೆಂಬರ್ ತಿಂಗಳ ಒಳಗೆ, ಅಂದ್ರೆ ಸೆಪ್ಟೆಂಬರ್ ಮುಗಿಯೋ ಅಷ್ಟರಲ್ಲಿ ನಿಮ್ ಖಾತೆಗೆ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಬರತ್ತೆ ಅಂತ ಅಂದ್ಬಿಟ್ಟು ಹೇಳಿಕೆನ ನೀಡಿದ್ರು. ಆದ್ರೆ ಆ ಹೇಳಿಕೆ ಇವಾಗ ಸುಳ್ಳಾಗ್ತಾ ಇದೆ. ಯಾಕಪ್ಪ ಅಂತಂದ್ರೆ ಸೆಪ್ಟೆಂಬರ್ ತಿಂಗಳು ಮುಗಿತಾ ಬರ್ತಾ ಇದೆ. ಸೊ ಆದ್ರೂ ಕೂಡ ನಮ್ಗೆ ಯಾರಿಗೂ ಕೂಡ gruhalakshmi ಯೋಜನೆಯ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಬಂದಿಲ್ಲ. ಇದಕ್ಕೆ ಏನು ಮುಖ್ಯ ಕಾರಣ ಅನ್ನೋದಾದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ದಂತಹ ಮಾಹಿತಿ ಸತ್ಯನೇನೆ. ಯಾಕಪ್ಪ ಅಂದ್ರೆ ಇದು ನಿತ್ಯ ಸತ್ಯ ನಿರಂತರ ಅನ್ನುವಂತಹ ಹೇಳಿಕೆನ ನೀಡಿದ್ರು. ಆ ಹೇಳಿಕೆ ಕೂಡ ಸತ್ಯ. ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣದ ಜೊತೆಗೆ ನಿಮ್ಗೆ ಹದಿನಾಲ್ಕನೇ ಕಂತಿನ ಹಣ ಕೂಡ ಬರ್ಬೇಕಾಗತ್ತೆ. ಎಲ್ರಿಗೂ ಕೂಡ ಹನ್ನೆರಡು ಮತ್ತೆ ಹದಿಮೂರನೇ ಕಂತಿನ ಹಣದಿಂದ ಯಾರಿಗೂ ಕೂಡ ಹಣ ಬಂದಿಲ್ಲ. ಈಗ ಮುಂದಿನ ತಿಂಗಳು ಹೋದ್ರೆ ಹದಿನಾಲ್ಕನೇ ಕಂತಿನ ಹಣ ಕೂಡ ಎಲ್ಲರ ಖಾತೆಗೂ ಕೂಡ ಬರ್ಬೇಕಾಗತ್ತೆ. ಯಾಕೆ ಈ ರೀತಿ ಸರ್ಕಾರ ಮಾಡ್ತು? ಎಲ್ರಿಗೂ ಕೂಡ gruhalakshmi ಯೋಜನೆಯ ಹಣನ ಹಾಕ್ತೀವಿ ನಾವು, ಸೆಪ್ಟೆಂಬರ್ ತಿಂಗಳೊಳಗಡೆ ಜಮಾ ಮಾಡ್ಬಿಡ್ತೀವಿ ಅನ್ನುವಂತಹ ಮಾತನ್ನ ಮಾಧ್ಯಮಗಳಲ್ಲೆಲ್ಲ ಕೂಡ ನೀಡಿದ್ರು. ಬಟ್ ಯಾಕೆ ಈ ರೀತಿ ಆಯ್ತು ಅನ್ನೋದಾದ್ರೆ, ಸರ್ಕಾರ ಬಂದು gruhalakshmi ಯೋಜನೆಯ ಹಣ ಎಲ್ರಿಗೂ ಕೂಡ ನೀಡಬೇಕು ಅಂದ್ಬಿಟ್ಟು ಆರ್ಥಿಕ ಇಲಾಖೆಗೆ ಹಣನ ಕಳಿಸಿದೆ. ಬಟ್ ಆರ್ಥಿಕ ಇಲಾಖೆ ಇನ್ನೂ ಕೂಡ ನಮ್ಗೆ ಯಾರಿಗೂ ಡಿಸ್ಟ್ರಿಬ್ಯೂಟ್ ಹಣನ ಡಿಸ್ಟ್ರಿಬ್ಯೂಟ್ ಮಾಡಿಲ್ಲ. ಯಾಕೆ ಈ ರೀತಿ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಒಟ್ಟಿಗೆ ಮೂರ್ ತಿಂಗಳು ಕಂತನ ಹಣ ಹಾಕೋಣ ಅಂತ ಸುಮ್ಮನೆ ಇದ್ದಾರೋ ಅಥವಾ ಏನು ಅಂತ ಎಲ್ರಿಗೂ ಯಾರಿಗೂ ಕೂಡ ಮಾಹಿತಿ ಸರಿಯಾಗಿ ತಿಳಿದಿಲ್ಲ. ಈಗ ಅವ್ರಿಗೆ ಮಾಹಿತಿ ಸರಿಯಾಗಿ ತಿಳಿದಿಲ್ಲ ಅಂದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಹೇಳಿಕೆ ನೀಡಿದ್ರು, ನಾವು gruhalakshmi ಯೋಜನೆ ಹಣನ ನೀಡ್ತೀವಿ ಅಂದ್ಬಿಟ್ಟು. ಈಗ ಅವ್ರಿಗೂ ಕೂಡ ಆರ್ಥಿಕ ಇಲಾಖೆಗೆ ಹಣ ಕಳಿಸಿದ್ರು. ಈಗ ಅವ್ರಿಗೂ ಕೂಡ ಕನ್ಫ್ಯೂಸ್ ಆಗ್ತಿದೆ, ಆರ್ಥಿಕ ಇಲಾಖೆಗೆ ನಾವು ಹಣನ ಕಳಿಸಿ ಯಾಕೆ ಇನ್ನೂ ಡಿಸ್ಟ್ರಿಬ್ಯೂಟ್ ಮಾಡಿಲ್ಲ ಅಂತ ಅಂದ್ಬಿಟ್ಟು. ಏನಾದರೂ ಮೂರು ಕಂತು ಸೇರಿಸಿ ಹಣನ ಹಾಕ್ತಾರ ಅಥವಾ ಪ್ರ ಒಂದೊಂದೇ ಕಂತು ಹಣನ ಕಳಿಸ್ತಾರ ಇನ್ನೂ ಗೊತ್ತಿಲ್ಲ. ಒಟ್ಟಿನಲ್ಲಿ ಅಕ್ಟೋಬರ್ ಎರಡನೇ ವಾರದಲ್ಲಿ ಒಂದು ಕಂತು ಹಣ ಬರುತ್ತೆ ಅಂತ ಹೇಳಿದರೆ, ಅಂದರೆ ಎರಡು ಕಂತು ಸೇರೆ ಕೊಡ್ಬೋದು ಅಥವಾ ಬರೀ ಒಂದೇ ಕಂತು ಹಣನೇ ಆಗಿರ್ಬೋದು. ಈ ರೀತಿಯಾಗಿ ಸರ್ಕಾರ ಈಗ ಸದ್ಯಕ್ಕೆ ಅಪ್ಡೇಟ್ಸ್ನ ನೀಡ್ತಾ ಇದೆ. ಈಗ gruhalakshmi ಯೋಜನೆಯ ಹಣ ಯಾವಾಗ ಬರುತ್ತೆ, ಯಾವ ದಿನಾಂಕದಲ್ಲಿ ಬರುತ್ತೆ, ಎಷ್ಟು ಕಂತಿನ ಹಣ ಬರುತ್ತೆ, ಏನು ಅನ್ನುವಂತಹ ಮಾಹಿತಿ ಯಾರಿಗೂ ಕೂಡ ಇನ್ನೂ ತಿಳಿದಿಲ್ಲ. ಯಾಕಪ್ಪ ಅಂತಂದ್ರೆ ಸರ್ಕಾರ ಬಂದು ಸೆಪ್ಟೆಂಬರ್ ತಿಂಗಳ ಒಳಗಡೆನೆ, ಅಂದ್ರೆ ಸೆಪ್ಟೆಂಬರ್ ಮೂವತ್ತು ಮುಗಿಯವಷ್ಟರಲ್ಲೇ ನಾವು ಹಣನ ಎಲ್ಲರ ಖಾತೆಗೂ ಕೂಡ ಜಮಾ ಮಾಡ್ತೀವಿ ಅಂತ ಅಂದ್ಬಿಟ್ಟು ತಿಳಿಸಿದ್ರು. ಆದ್ರೆ ಈಗ ಸೆಪ್ಟೆಂಬರ್ ತಿಂಗಳು ಮುಗ್ದೇ ಹೋಗ್ತಾ ಇದೆ. ಇನ್ನೇನು ಅಕ್ಟೋಬರ್ ತಿಂಗಳಲ್ಲಿ ಎರಡನೇ ವಾರ ಅಂತ ಅಂದ್ಬಿಟ್ಟು ಈಗ ಮಾಧ್ಯಮಗಳಲ್ಲೆಲ್ಲ ತಿಳಿಸ್ತಾ ಇರೋದು. ಸೊ ಕೆಲವು ದಿನ ನಾವು ಕೂಡ ಕಾದ್ ನೋಡ್ಬೇಕಾಗತ್ತೆ, ಯಾವಾಗ gruhalakshmi ಯೋಜನೆ ಹಣ ಬರುತ್ತೆ, ಎಷ್ಟು ಕಂತಿನ ಹಣ ಬರುತ್ತೆ ಅಂತ ಅಂದ್ಬಿಟ್ಟು. gruhalakshmi ಯೋಜನೆಯ ಹಣ ಯಾವಾಗ ಬರುತ್ತೆ ಅನ್ನೋದಾದ್ರೆ ಅಕ್ಟೋಬರ್ ಎರಡನೇ ವಾರದಲ್ಲಿ gruhalakshmi ಯೋಜನೆಯ ಹಣ ಬರುತ್ತೆ ಅಂತ ಅಂದ್ಬಿಟ್ಟು ಸರ್ಕಾರ ಹೊಸ ಅಪ್ಡೇಟ್ಸ್ನ ನೀಡ್ತಾ ಇದೆ. ಕಾದು ನೋಡಬೇಕಾಗತ್ತೆ ಅಷ್ಟೇ ನಾವು gruhalakshmi ಯೋಜನೆಯ ಹಣ ಆಗ ಬರುತ್ತಾ ಅಂತ ಅಂದ್ಬಿಟ್ಟು. gruhalakshmi ಯೋಜನೆಯ ಹಣ ಬರೋದಿಲ್ವಾ? ಈಗಾಗಲೇ ಸೆಪ್ಟೆಂಬರ್ ತಿಂಗಳು ಮುಗ್ದೋಯ್ತು, ಇನ್ನು ಮುಂದಿನ ದಿನಗಳಲ್ಲಿ ನಮಗೆ gruhalakshmi ಯೋಜನೆಯ ಹಣ ಸಿಗೋದಿಲ್ವಾ? ಏನು ಸರ್ಕಾರ gruhalakshmi ಯೋಜನೆಯನ್ನ ರದ್ದುಗೊಳಿಸ್ಬಿಡ್ತಾ? ಈಗಾಗಲೇ ಎರಡು ತಿಂಗಳಾಯ್ತು, ಇನ್ನೇನು ಮುಂದಿನ ತಿಂಗಳು ಹೋದ್ರೆ ಮೂರ್ ಕಂತಿನ ಹಣನ ಕೊಡ್ಬೇಕಾಗತ್ತೆ, ಏನಪ್ಪಾ ಅಂತ ಎಲ್ಲರೂ ಕೂಡ ಡೌಟ್ಸ್ ಅಲ್ಲಿ ಇದ್ದಾರೆ. ಮಾಧ್ಯಮಗಳ ಪ್ರಕಾರ ನಿಮ್ಗೆ gruhalakshmi ಯೋಜನೆಯ ಹಣ ಅಕ್ಟೋಬರ್ ಎರಡನೇ ವಾರದಲ್ಲಿ ಬಿಡುಗಡೆ ಆಗುತ್ತೆ ಅಂತ ಅಂದ್ಬಿಟ್ಟು ಮಾಧ್ಯಮಗಳಲ್ಲೆಲ್ಲ ತಿಳಿಸ್ತಾ ಇದ್ದಾರೆ. ಕಾದು ನೋಡ್ಬೇಕಾಗಿದೆ ಅಷ್ಟೇ. ಇವಾಗ ಸೆಪ್ಟೆಂಬರ್ವರೆಗೂ ಕಾದೋ, ಬಟ್ ಹಣ ಸಿಕ್ಕಿಲ್ಲ. ನೋಡಿ, ಮುಂದಿನ ದಿನಗಳಲ್ಲಿ ನಿಮ್ಗೆ gruhalakshmi ಯೋಜನೆಯ ಹಣ ಸಿಗ್ಲಿ ಅಂತಾನೆ ನಾನು ಕೇಳ್ಕೊಂತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmi ಯೋಜನೆಯ ಬಿಗ್ ಅಪ್ಡೇಟ್ಸ್ ಏನು ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.